ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. D K Shivakumar ಅವರಿಗೆ ಕೇಂದ್ರ ಸರ್ಕಾರ ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇದೆ. ಈ ಹಿಂದೆ ಕೂಡ ಅಂದ್ರೆ ಒಂದೂವರೆ ವರ್ಷ ಎರಡು ವರ್ಷ ಹಿಂದೆ ಕೂಡ ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ತನಿಖಾ ಸಂಸ್ಥೆಗಳು ಡಿಕೆ ಶಿವಕುಮಾರ್ ಅವರಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇತ್ತು. ಆದ್ರೆ ಈಗ ಸ್ವತಃ ಕೇಂದ್ರ ಸರ್ಕಾರ ಅಥವಾ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಅಥವಾ ಮೋದಿ ಅಂತ ಹೇಳ್ಬೋದು, ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಏನಾಗುತ್ತಂದ್ರೆ ಕರ್ನಾಟಕದಲ್ಲಿ ಮೂರು ಪಕ್ಷ ಇದೆ, ಬಿಜೆಪಿ ಇದೆ, ಕಾಂಗ್ರೆಸ್ ಇದೆ ಮತ್ತು ಜೆ ಡಿ ಎಸ್ ಇದೆ. ಯಾವ್ದಾದ್ರು ಒಂದು ಎಲೆಕ್ಷನ್ ಆದಾಗ ಅಂದ್ರೆ ರಾಜ್ಯ ಚುನಾವಣೆ ಆದಾಗ ಬಹುಮತ ಬರಲಿಲ್ಲ ಅಂದ್ರೆ ಈ ಮೂರು ಪಕ್ಷದಲ್ಲಿ ಎರಡು ಪಕ್ಷ ಜೊತೆಗಿದ್ಕೊಂಡು ಎರಡು ಪಕ್ಷಗಳು ತಮ್ಮ ಹಿಂದಿನ ಎಲ್ಲ ದ್ವೇಷವನ್ನು ಮರೆತು ಆ, ಮೈತ್ರಿ ಮಾಡಿಕೊಂಡು ರಾಜ್ಯ ಸರ್ಕಾರವನ್ನ ಸ್ಥಾ ಅಧಿಕಾರಕ್ಕೆ ಬರ್ತದೆ. ಹಾಗೆ ಅಧಿಕಾರಕ್ಕೆ ಬಂದ ಎರಡು ಪಕ್ಷದಲ್ಲಿ ಒಮ್ಮೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅಧಿಕಾರಕ್ಕೆ ಬಂದಿತ್ತು. ಆವಾಗ ಕುಮಾರಸ್ವಾಮಿ ಮತ್ತು ಡಿಕೆ ಶಿವಕುಮಾರ್ ಅವರು ಜೋಡೆತ್ತಿನ ತರದಲ್ಲಿ ಮಿಂಚಿದ್ದೇ ಮಿಂಚಿದ್ದು ಮತ್ತು ಜೋಡೆತ್ತಿನ ತರದಲ್ಲಿ ಅಧಿಕಾರವನ್ನು ಚಲಾಯಿಸಿದ್ ಚಲಾಯಿಸಿದ್ದು. ಅಂದ್ರೆ ಅಣ್ಣ ತಮ್ಮಂದರ ತರದಲ್ಲಿ ಇಬ್ಬರು ಕೂಡ ಅಚ್ಚುಮೆಚ್ಚಿನ ರೀತಿಯಲ್ಲಿ ಅಧಿಕಾರವನ್ನು ಚಲಾಯಿಸಿದ್ರು. ಅದಾದ ನಂತರ ಏನಾಯ್ತು, ಏನೇನಾಯ್ತು ಅಥವಾ ಈಗ ಆ ದೋಸ್ತಿ ಎಲ್ಲಿಗೆ ಬಂದು ಮುಟ್ಟಿದೆ ಅನ್ನೋದು ಈಗ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಇದರ ಅರ್ಥ ಇಷ್ಟೇ, ಇವೆಲ್ಲರ ಹಿಂದೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೊಡ್ಡ ಬಹುಮತದಿಂದ ಬಂದಂತ ಡಿಕೆ ಶಿವಕುಮಾರ್ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅದಾದ ನಂತರ ತಮ್ಮ ಹಿಂದಿನ ಎಲ್ಲಾ ಸೇಡನ್ನ ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಒಂದೊಂದೇ ಹೆಜ್ಜೆಯನ್ನ ಡಿಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರ ಮೇಲೆ ಬಾಣಗಳ ಮೇಲೆ ಬಾಣ ಬಿಡ್ತಾ ಇದ್ರು. ಜೊತೆಗೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡ್ತೇನೆ ಎನ್ನುವ ಎನ್ನುವ ನಿರ್ಧಾರವನ್ನ ಕ್ಯಾಬಿನೆಟ್ ನಲ್ಲಿ ಪಾಸ್ ಮಾಡಿಬಿಟ್ರು. ಜೊತೆಗೆ ಘಂಟಾಘೋಷವಾಗಿ ಹೇಳಿದ್ರು, ರಾಮನಗರ ಜಿಲ್ಲೆ ಹಿಂದುಳಿದಿದೆ ಮತ್ತು ಡೆವಲಪ್ ಆಗ್ತಾ ಇದೆ. ಅದಾದ ನಂತರ ಏನಾದರೂ ಮಾಡಿ ನಾವು ಕ್ಯಾಬಿನೆಟ್ನಲ್ಲಿ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮಾಡಿದರೆ ರಾಮನಗರ ಜಿಲ್ಲೆಗೆ ಅಂದ್ರೆ ಈ ಹೊಸ ಬೆಂಗಳೂರು ಜಿಲ್ಲೆಗೆ ದೊಡ್ಡದಾದಂಥ ವ್ಯಾಲ್ಯೂ ಬರುತ್ತೆ, ಅಲ್ಲಿರುವ ಜನರ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಹಾಗಾಗಿ ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡೋದ್ರಿಂದ ರಾಮನಗರದ ಜನತೆಯ ಒಳ್ಳೇದಾಗುತ್ತೆ ಎನ್ನುವ ನಿರ್ಣಯವನ್ನು ಕೈಗೊಂಡು ಪರೋಕ್ಷವಾಗಿ ಪರೋಕ್ಷವಾಗಿ ರಾಮನಗರವನ್ನ ಅಥವಾ ರಾಮನಗರ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ಕುಮಾರಸ್ವಾಮಿಗೆ ದೊಡ್ಡ ಟಾಂಗನ್ನು ಕೊಟ್ಟರು. ರಾಮನಗರ ಅಂದ್ರೆ ಡಿಕೆ ಶಿವಕುಮಾರ್, ರಾಮನಗರ ಅಂದ್ರೆ ಕಾಂಗ್ರೆಸ್ ಎನ್ನುವ ನಿಟ್ಟಿನಲ್ಲಿ ಒಂದು ನಿರ್ಣಯವನ್ನು ಕೈಗೊಂಡು ರಾಮನಗರ ಜಿಲ್ಲೆಯನ್ನ ಬದಲಾವಣೆ ಮಾಡಿ, ರಾಮನಗರ ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಎನ್ನುವ ನಾಮಕರಣವನ್ನು ಮಾಡಿದ್ರು. ಜೊತೆಗೆ ಆ ನಾಮಕರಣವನ್ನ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿಬಿಟ್ರು. ಅದಾದ ನಂತರ ಏನಾಗತ್ತಂದ್ರೆ ಎನ್ ಒ ಸಿಗಾಗಿ ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಗಾಗಿ ಅವರು ಕೇಂದ್ರಕ್ಕೆ ಕಳಿಸಿರ್ತಾರೆ. ಹತ್ತು ಹನ್ನೆರಡು ತಿಂಗಳ ನಂತರ ಈಗ ಕೇಂದ್ರ ಸರ್ಕಾರದಿಂದ ದೊಡ್ಡ ರಿಪ್ಲೈ ಬಂದ್ಬಿಟ್ಟಿದೆ. ಅದೇನಂದ್ರೆ, ನೀವು ಯಾವುದೇ ಸರಿಯಾದ ಕಾರಣವನ್ನು ಕೊಡದೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮಾಡ್ತಾ ಇದ್ದೀರಾ, ಅದು ಸರಿ ಇಲ್ಲ, ಹಾಗಾಗಿ ನಾವು ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ ಅನ್ನುವಂಥ ಕೇಂದ್ರ ಸರ್ಕಾರ ಒಂದು ದೊಡ್ಡ ಶಾಕ್ ಅನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ, ಜೊತೆಗೆ ಡಿಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದೆ.
ನೋಡಿ, ಏನಾಗುತ್ತಂದ್ರೆ ರಾಜ್ಯ ಸರ್ಕಾರ ಒಂದು ಕ್ಯಾಬಿನೆಟ್ ನಿರ್ಧಾರ ತೆಗೆದುಕೊಂಡು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಗಾಗಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದಾಗ ಕೇಂದ್ರ ಸರ್ಕಾರ ನೀವು ಸರಿಯಾದ ಸೂಕ್ತವಾದ ಕಾರಣವನ್ನು ಕೊಡ್ತಾ ಇಲ್ಲ, ಹಾಗಾಗಿ ನಿಮ್ಮ ನಿಮ್ಮ ಮನವಿಯನ್ನು ನಾವು ತಿರಸ್ಕಾರ ಮಾಡಿದ್ದೇವೆ ಎನ್ನುವ ಒಂದು ಎನ್ ಒಂದು ನೋಟಿಸನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಹೀಗಾಗಿ ಡಿಕೆ ಶಿವಕುಮಾರ್ ಅವರಿಗೆ ಒಂದು ದೊಡ್ಡ ಮುಖಭಂಗ ಆಗಿದೆ. ಜೊತೆಗೆ ಕುಮಾರಸ್ವಾಮಿ ಅವರನ್ನು ಹೇಗಾದ್ರೂ ಮೆಟ್ಟಿ ನಿಲ್ಲಬೇಕು, ಕುಮಾರಸ್ವಾಮಿ ಅವರ ಈ ದಕ್ಷಿಣ ಕರ್ನಾಟಕದಲ್ಲಿ ಅವರ ಅವರಿಗಿರುವ ಹೆಸರನ್ನ ಹೆಸರನ್ನ ಅಥವಾ ಲಿಂಗಾಯತ ಕಮ್ಯುನಿಟಿಗೆ ಯಡಿಯೂರಪ್ಪನವರು ಹೇಗೋ ಅಥವಾ ಕುರುಬ ಕಮ್ಯುನಿಟಿಗೆ ಹೇಗೆ ಸಿದ್ದರಾಮಯ್ಯನವರು ಹೇಗೋ ಹಾಗೆ ಆ ಒಕ್ಕಲಿಗ ಕಮ್ಯುನಿಟಿಗೆ ದೇವೇಗೌಡರ ನಂತರ ಕುಮಾರಸ್ವಾಮಿ ಅವರು ಆಗ್ತಾರೆ ಎನ್ನುವ ಎನ್ನುವ ಒಂದು ದೊಡ್ಡ ಕೂಗಿದೆಯಲ್ಲ, ಆ ಕೂಗನ್ನ ಆ ಪಟ್ಟವನ್ನ ತಾನು ಹೇಗಾದ್ರೂ ಮಾಡು ಕಸಿದುಕೊಳ್ಬೇಕು ಎನ್ನುವ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ಅವರು ಒಂದು ದೊಡ್ಡ ಪ್ಲಾನ್ ಅನ್ನು ಹೆಣೆದು ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಹೆಸರನ್ನ ಚೇಂಜ್ ಮಾಡಿ ಎಲ್ಲ ಎಲ್ಲ ಗೌರವವನ್ನ ಎಲ್ಲ ಕೀರ್ತಿಯನ್ನು ತಾನು ಪಡೆದುಕೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಮಾಡಿದಂತ ಒಂದು ಕೆಲಸ ಇದೆಯಲ್ಲ, ಅದಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಕೊಟ್ಟಂತ ಒಂದು ಒಂದು ನಿರ್ಣಯ ಇದೆಯಲ್ಲ, ಶಾಕ್ ಇದೆಯಲ್ಲ, ಅದು ಡಿಕೆ ಶಿವಕುಮಾರ್ ಅವರಿಗೆ ತೀವ್ರವಾದಂತ ಒಂದು ಮುಖಭಂಗವಾಗಿದೆ. ನೋಡಿ, ಏನಾಗತ್ತಂದ್ರೆ ಕಳೆದ ಎರಡು ದಿನಗಳ ಹಿಂದೆ ಕುಮಾರಸ್ವಾಮಿಯವರ ಮೇಲೆ ಕುಮಾರಸ್ವಾಮಿಯವರ ಮೇಲೆ ಡಿಕೆ ಶಿವಕುಮಾರ್ ಅವರು ಒಂದು ದೊಡ್ಡ ಬಾಣವನ್ನು ಬಿಟ್ಟಿದ್ರು. ಬಿಡದಿಯ ಕೇತಗಾನಹಳ್ಳಿಯಲ್ಲಿರುವಂತಹ ಹದಿನಾಲ್ಕು ಎಕರೆ ತೋಟ ಇದೆಯಲ್ಲ, ಅದು ಅತಿಕ್ರಮಣವಾಗಿದೆ, ಒತ್ತುವರಿಯಾಗಿದೆ. ಹಾಗಾಗಿ ಆ ಒತ್ತುವರಿ ಜಮೀನು ಕೇಂದ್ರ ಕರ್ನಾಟಕ ಸರ್ಕಾರಕ್ಕೆ ಸೇರಬೇಕು ಎನ್ನುವ ದೃಷ್ಟಿಯಲ್ಲಿ ಕೋರ್ಟ್ನ ಒಂದು ಒಂದು ಮನವಿಯನ್ನು ತೆಗೆದುಕೊಂಡು ಹದಿನಾಲ್ಕು ಎಕರೆಯ ಜಾಗವನ್ನ ಸರ್ಕಾರ ವಶಪಡಿಸಿಕೊಂಡು ಅದಕ್ಕೆ ತಂತಿ ಬೇಲಿಯನ್ನು ಹಾಕಿತ್ತು. ಇದರಿಂದ ಬೇಸರಗೊಂಡಂತ, ಇದರಿಂದ ತೀವ್ರವಾಗಿ ನೊಂದಂತ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡಿದ್ರು. ಯಾಕಂದ್ರೆ ಅವರು ಕೇಂದ್ರದ ಮಂತ್ರಿಯಾಗಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿಯವರ ಮನವಿಗೆ ಓಗೊಟ್ಟಂತ ಕೇಂದ್ರ ಸರ್ಕಾರ ಪರೋಕ್ಷವಾಗಿ ತನ್ನ ಮೇಲೆ ಸೇಡು ತೀರಿಸಿಕೊಂಡಂತ ಕುಮಾರಸ್ವಾಮಿ ಅವರಿಗೆ, ಅಂದ್ರೆ ಕುಮಾರಸ್ವಾಮಿ ಅವರ ಮೇಲೆ ಸೇಡು ತೀರಿಸಿಕೊಂಡಂತ ಡಿಕೆ ಶಿವಕುಮಾರ್ ಅವರಿಗೆ ಈಗ ಕೇಂದ್ರದಿಂದ ಒಂದು ಮುಖಭಂಗವಾಗಿದೆ. ನೋಡಿ, ಒಬ್ರು ಅಧಿಕಾರ ರಾಜ್ಯ ಸರ್ಕಾರದಲ್ಲಿ ಅಧಿಕಾರದಲ್ಲಿದೆ, ಮತ್ತೊಬ್ರು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ಇದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದಂತ ಡಿಕೆ ಶಿವಕುಮಾರ್ ಅವರು ಕೇಂದ್ರ ಸರ್ಕಾರದಲ್ಲಿ ಅಧಿಕಾರದಲ್ಲಿರುವಂತಹ ಕುಮಾರಸ್ವಾಮಿ ಅವರ ಮೇಲೆ ಒತ್ತುವರಿಯ ಒಂದು ನೆಪ ಒಡ್ಡಿ ಒತ್ತುವರಿಯನ್ನ ಮುಂದಿಟ್ಟುಕೊಂಡು ಹದಿನಾಲ್ಕು ಎಕರೆ ಜಾಗವನ್ನ ತಂತಿ ಬೆಲೆ ಹಾಕಿಸ್ಬಿಟ್ರು. ಅದಾದ ನಂತರ ಈ ಹೇ ಸೀಡ್ ಈ ಸೇಡನ್ನು ಹೇಗಾದ್ರೂ ಮಾಡಿ ತೀರಿಸಿಕೊಳ್ಳಬೇಕೆನ್ನೋ ದೃಷ್ಟಿಯಿಂದ ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ ಕುಮಾರಸ್ವಾಮಿ ಅವರು ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು, ಅದಾದ ನಂತರ ಡಿಕೆ ಶಿವಕುಮಾರ್ ಅವರು ಕ್ಯಾಬಿನೆಟ್ ಅಲ್ಲಿ ಪಾಸ್ ಮಾಡಿದಂತ ಒಂದು ನಿರ್ಣಯ ಇದೆಯಲ್ಲ, ರಾಮನಗರ ಜಿಲ್ಲೆಯನ್ನ ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮಾಡ್ ರೀನೇಮ್ ಮಾಡಬೇಕು ಅಥವಾ ನಾಮ ಮರುನಾಮಕರಣ ಮಾಡಿದಂತ ಒಂದು ನಿರ್ಣಯವನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿ ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಶಾಕ್ ಅನ್ನ ಕೊಟ್ಟರು. ಈ ಇದರ ಹಿಂದೆ ಕುಮಾರಸ್ವಾಮಿ ಅವರು ಇದ್ದಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಆದರೆ ಇಲ್ಲಿ ಒಂದು ಗಮನಿಸಬೇಕಾದಂತ ವಿಷಯ ಅಂದ್ರೆ, ಕಂದಾಯ ಸಚಿವರಾಗಿ ಇರುವಂತ ಕೃಷ್ಣ ಬೈರೇಗೌಡರು ಕ್ಲಾರಿಫಿಕೇಶನ್ ಕೊಟ್ಟ ವಿಚಾರ ಏನಂದ್ರೆ, ಈ ಅಧಿಕಾರ ರಾಜ್ಯ ಸರ್ಕಾರಕ್ಕಿರುತ್ತೆ ಮತ್ತು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ಗಿರುತ್ತೆ. ಒಂದು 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 ಕ್ಷಣ ಅಂದ್ರೆ ಒಂದು ಟೈಮಲ್ಲಿ ನಾವು ಕೈಗೊಂಡಂತ ನಿರ್ಣಯ ಇದೆಯಲ್ಲ, ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿದ ನಿರ್ಣಯ ಅದು ಅಂಗೀಕಾರವಾಗುತ್ತೆ. ನಾವು ಕೇಂದ್ರ ಸರ್ಕಾರಕ್ಕೆ ಏನಕ್ಕಾಗಿ ಕಳಿಸಿದೇವೆ ಅಂದ್ರೆ ಅದು ಸಂಪ್ರದಾಯವಾಗಿರುತ್ತೆ. ನಾವು ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ಅಂತ ಕಳಿಸ್ ಕಳಿಸಿದ್ದಲ್ಲ, ಅದು ನಮ್ಮ ಈ ರೂಲ್ಸ್ ಅಲ್ಲಿ ಏನಿರುತ್ತೆ. ಹಾಗಾಗಿ ಎನ್ ಒ ಸಿಗಾಗಿ ಮಾತ್ರ ಕಳಿಸಿದ್ದೇವೆ. ಅವರು ಪಾಸ್ ಮಾಡಲೇಬೇಕಂದಿಲ್ಲ, ಅವರು ಪಾಸ್ ಮಾಡಿಲ್ಲ, ಅವರು ಒಪ್ಪಿಲ್ಲ ಅಂದ್ರೂ ಕೂಡ ಮತ್ತೆ ನಾವು ಕ್ಯಾಬಿನೆಟ್ನ ತಂದು ಅದನ್ನ ಮತ್ತೆ ಪಾಸ್ ಮಾಡಿದಾಗ ಕೇಂದ್ರ ಸರ್ಕಾರದ ಯಾವುದೇ ಒಪ್ಪಿಗೆ ಬೇಕಾಗಿರುವುದಿಲ್ಲ. ಹಾಗಾಗಿ ನಮ್ಮ ನಿರ್ಣಯಕ್ಕೆ ಕೇಂದ್ರ ಸರ್ಕಾರದ ಈ ಎನ್ ಒ ಸಿ ಆಗಿಲ್ಲ ಅನ್ನುವುದು ನೆಪ ಮಾತ್ರಕ್ಕೆ ಹಿನ್ನಡೆಯಾದರೂ ಕೂಡ ಮತ್ತೆ ಅದೇ ಸಬ್ಜೆಕ್ಟನ್ನು ತಂದು ನಾವು ಕ್ಯಾಬಿನೆಟ್ಟಲ್ಲಿ ಮರು ಪಾಸ್ ಮಾಡಿದಾಗ ಅದು ಅಧಿಕೃತವಾಗುತ್ತೆ ಎನ್ನುವ ಹೇಳಿಕೆ ಇದೆಯಲ್ಲ, ಅದು ಈಗ ಎಲ್ಲರಲ್ಲಿ ಗೊಂದಲ ಅಂತೂ ಉಂಟು ಮಾಡಿದೆ. ಏನೇ ಆಗಲಿ, ದಕ್ಷಿಣ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣವಾದಂಥ ರಾಮನಗರ ಜಿಲ್ಲೆ, ಅಂದರೆ ರಾಮನಗರ ಜಿಲ್ಲೆ ಮರುನಾಮಕರಣವಾಗಿದ್ದ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮುಂದುವರಿಯುತ್ತಾ ಅಥವಾ ಈ ಎಲ್ಲ ಗೊಂದಲದಿಂದ ಬೇಡವೇ ಬೇಡ, ಸವಾಸ ಬೇಡವೇ ಬೇಡ ಅಂತ ಅದು ಕ್ಯಾಬಿನೆಟ್ನಲ್ಲಿ ಮತ್ತೆ ಪಾಸ್ ಆಗಲ್ವಾ, ಆಗತ್ತಾ, ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಸದ್ಯಕ್ಕೆ ಇರುವಂಥ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸಿದಂಥ ಒಂದು ಮನವಿ ಇದೆಯಲ್ಲ, ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣವಾದಂಥ ಒಂದು ಮನವಿ ಇದೆಯಲ್ಲ, ಅದಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಏನಾದರೂ ಸಿಟ್ಟಿನಿಂದ ತಾವು ಮಾಡೇ ಮಾಡ್ತೇವೆ ಅನ್ನೋ ದೃಷ್ಟಿಯಿಂದ ಡಿಕೆ ಶಿವಕುಮಾರ್ ಅವರು ಮತ್ತೆ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿದರೆ ಅದು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣ ಆಗೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಏನೇ ಆಗಲಿ, ಸದ್ಯಕ್ಕಂತೂ ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಹಿನ್ನಡೆಯಾಗಿದೆ. ಆ ಹಿನ್ನಡೆಗೆ ಕಾರಣ ಯಾರೆಂಬುದು ಈಗಾಗಲೇ ಜಗ ಜಗ ಜಗತ್ ಜಾಹೀರಾಗಿದೆ. ಕುಮಾರಸ್ವಾಮಿಯವರ ಮನವಿಯ ಮೇರೆಗೆ ಅಥವಾ ತನಗೆ ಆದಂಥ ನೋವಿನ ಸಿಟ್ಟನ್ನು ತೀರಿಸಿಕೊಳ್ಳುವ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಕೇಂದ್ರಕ್ಕೆ ಮನವಿ ಮಾಡಿ, ಮೋದಿ ಅವರಿಗೆ ಮನವಿ ಮಾಡಿ ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ಮುಖಬಂಧ ಮುಖಭಂಗ ತಂದಿರುವುದಂತೂ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.